ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಯಲ್ಲಿ ಶಿಕ್ಷಕರ ದಿನಾಚರಣೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಬಾಗೇಪಲ್ಲಿಯಲ್ಲಿ ಹಮ್ಮಿಕೊಂಡಿದ್ದ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ, ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿಕ್ಷಕರ ಜವಾಬ್ದಾರಿ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದರು. ಶಿಕ್ಷಕರ ವೃತ್ತಿ ಪವಿತ್ರವಾದದ್ದು. ಶಿಕ್ಷಕರು ತಪ್ಪು ಮಾಡಿದರೆ ದೇಶದ ಭವಿಷ್ಯ ನಾಶವಾಗುತ್ತದೆ ಎಂದರಲ್ಲದೆ, ಶಾಸಕರು ತಮ್ಮ ವಿದ್ಯಾರ್ಥಿ ದಿಸೆಯ ದಿನಗಳ ಬಗ್ಗೆ ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಬಿಇಒ ಎನ್ ವೆಂಕಟೇಶಪ್ಪ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು, ವಿವಿಧ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕ ವೃಂದದವರು ಭಾಗವಹಿಸಿದ್ದರು.
ಇವತ್ತು ಶಿಕ್ಷಕರ ವೃತ್ತಿ ಅಂತ ಅಂದ್ರೆ ಬಹಳ ಪವಿತ್ರವಾದ್ದು, ಗೌರವವಾದದ್ದು, ಆದರ್ಶಪ್ರಾಯವಾದಂಥದ್ದು. ಯಾಕಂದ್ರೆ ಏನೇನೋ ವೃತ್ತಿಗಳು ಮಾಡ್ಬೋದು. ಸತ್ಯವಾಗಿ ಹೇಳ್ತೀನಿ, ನಿಮಗಾದಂಥ ತೃಪ್ತಿ ಜೀವನದಲ್ಲಿ ಯಾರಿಗೂ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಯಾಕಂದ್ರೆ ನಿಮ್ಗೇನೋ ಸಂತೋಷ, ಏ ನನ್ನ ಶಾಲೆಯಲ್ಲಿ ಓದಿ ಈ ಹುಡುಗ ಇವತ್ತು ಎಂ ಎಲ್ ಎ ಆಗಿದ್ದಾನೆ ಅಂತ ಅನ್ಕೊಳಕ್ಕೆ, ನನ್ನ ಶಾಲೆಯಲ್ಲಿ ಓದಿ ಹುಡುಗ ಇವತ್ತು ಇಂಜಿನಿಯರ್ ಆಗಿದ್ದಾನೆ, ಡಾಕ್ಟರ್ ಆಗಿದ್ದಾನೆ, ಲೆಕ್ಚರರ್ ಆಗಿದ್ದಾನೆ, ಏನೋ ಒಂದು ಸಂತೋಷ. ಅಂದ್ರೆ ನಿಮ್ಮ ಭಾವನೆ ಹೇಗಿರುತ್ತಂದ್ರೆ, ನಮ್ಮ ಮನೆಯಲ್ಲಿ ಒಬ್ಬ ಮಗ ಹೆಂಗ್ ಆದಾಗ ಏನು ಸಂತೋಷ, ಆ ಸಂತೋಷ ನಿಮ್ಮಲ್ಲಿರುತ್ತಲ್ಲ, ಇದೇ ನಿಮಗೆ ನಿಜವಾಗ್ಲೂ ಒಳ್ಳೆ ಒಂದು ಇದು. ಹಾಗೆ ನಿಮ್ಮ ವೃತ್ತಿ ಪವಿತ್ರವಾದ. ನಾನೇನಾದ್ರೂ ಸ್ವಲ್ಪ ಬೇರೆ ತರ ನಾನು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಮಾತನಾಡಿರ್ತೀನಿ, ಪಿ ಒ ಶಿಕ್ಷಕರು ಸರಿಯಾಗಿ ಶಾಲೆಗೆ ಹೋಗಲ್ಲ, ಅದು ಮಾತಾಡೋದು ನಮ್ಮ ಕರ್ತವ್ಯ. ಇಂಟೆನ್ಷನ್ ಆಗಿ ನನ್ನ ಜೀವನದಲ್ಲಿ ನಾನು ಯಾರನ್ನೂ ಮಾತನಾಡಿಲ್ಲ, ನನಗೇನಾದ್ರಿಂದ ಇದು ಇಲ್ಲ. ಏನೋ ಒಂದು ಏನಾದರೂ ಕೆಲವು ನಮಗೆ ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಾಗ ಬಿ ಒ ಇನ್ಸ್ಟ್ರಕ್ಷನ್ ನನ್ನ ಜವಾಬ್ದಾರಿ, ಅದನ್ನು ತಾವು ಅನ್ಯತಾ ಭಾವಿಸಬಾರದು ಅಂತ ನನ್ನ ಮಾತು. ಹಾಗೆ ತಾವು ಅಷ್ಟೇ, ಇದು ಪವಿತ್ರವಾದಂಥ ವೃತ್ತಿ. ಏನೇ ಕೆಲಸ ಮಾಡುವಾಗಲೂ ನೀವೊಂದ್ಸಲ ನಾನು ಸಾವಿರಾರು ಜನರ ಮಕ್ಕಳಿಗೆ ಬುದ್ಧಿ ಹೇಳ್ಕೊಡಂತಾನು, ನಾನು ತಪ್ಪು ಮಾಡಬಾರ್ದು ಅಂತ ಅಂಶ ನಿಮ್ಮಲ್ಲಿರ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಒಬ್ಬ ಎಂ ಎಲ್ ಎ ಕೆಟ್ಟರೆ ಬರೀ ಕ್ಷೇತ್ರ ಮಾತ್ರ ಕೆಡುತ್ತೆ, ಒಬ್ಬ ಶಿಕ್ಷಕ ಕೆಟ್ಟರೆ ಇಡೀ ದೇಶ ಕೆಡುತ್ತೆ.
ನಂದು ಬರೀ ಸರಹದ್ದಿ ತಾಲೂಕು ಮಾತ್ರ, ನಿಮ್ಮ ಸರಹದ್ದು ಇಡೀ ದೇಶ ಆಗಿರುತ್ತೆ. ನೀವು ನಿಮ್ಮಂತ ಓದಂತ ಮಕ್ಕಳ ಮಕ್ಕಳು ಎಲ್ಲೆಲ್ಲೋ ಇರುತ್ತೆ, ಯಾವ ರಾಜ್ಯದಲ್ಲೂ ಕೆಲಸ ಮಾಡ್ಬೋದು, ಹೀಗಿರುತ್ತೆ. ಆದ್ದರಿಂದ ತಾವೇನೇ ಕೆಲಸ ಮಾಡುವಾಗ ನಿಮ್ಮದು ಹೆಂಗಿರ್ಬೇಕಂದ್ರೆ ನಿಜವಾಗ್ಲೂ ಒಂದ್ಸಲ ಯೋಚನೆ ಮಾಡಿ. ಯಾಕಂದ್ರೆ ಏನಾಗುತ್ತೆ, ನೀವೆಲ್ಲ ಅಪ್ಪಿ ತಪ್ಪಿ ಏನಾದ್ರು ಕೆಟ್ಟ ಕೆಲಸ ಮಾಡಿದಾಗ ನಿಮ್ಮ ಸ್ಟೂಡೆಂಟ್ ಇರ್ತಾನಲ್ಲ, ಅವನಿಗೊಂದು ಉಲ್ಲಾಸ, ನಮ್ಮ ಮೇಷ್ಟ್ರ ಹಿಂಗ್ ಮಾಡಿದ ನಾನು ಮಾಡಿದ್ರೆ ತಪ್ಪು ಅಂತ. ಈಗಂತೂ ನನಗೆ ಬೇಸರ ಆಗುತ್ತೆ, ಪಾಪ ನೀವೇನ್ ಅನ್ಭವಿಸ್ತಾರೆ. ಈಗ ನಮ್ಮ ಸರ್ಕಾರ ಏನ್ ಮಾಡಿದೆ, ಹುಡುಗಿಯ ಒಬ್ಬ ಮಗನು ಹೊಡೆಯಂಗಿಲ್ಲ, ಏನ್ ಮಾಡಿದ್ರೆ ನಾವೇ ಮಾಡಿದ್ವಿ ಕಾಣಲಿಲ್ಲ ಅಂತ ಹೇಳ್ತಾರಲ್ಲ. ಆದ್ರೆ ಇಂಥ ಪರಿಸ್ಥಿತಿಯಲ್ಲಿ ತಾವು ಶಿಕ್ಷಣ ಕೊಟ್ಟರೆ ಗ್ರೇಟ್. ಯಾಕಂದ್ರೆ ನಾವಿದ್ದಾಗಲೂ ನಮ್ಮನ್ನು ಹೊಡಿತಾ ಇದ್ರಂದ್ರೆ ಇದೆಲ್ಲ ಊದ್ಕೊಂಡ್ಬಿಡ್ತಾ ಇದ್ವಿ ಕೈಗೆ ನಮಗೆ. ನಾವು ಗೌರ್ಮೆಂಟ್ ಸ್ಕೂಲ್ ಇದ್ದಾಗ. ನಾನು ಇವತ್ತು ತಿಳ್ಕೊತೀನಿ, ನನ್ನ ಮನೆಯಲ್ಲೂ ಮಾತಾಡಿದ್ರೆ ಶಿಕ್ಷಣ ಎಸ್ ವಿ ಕೃಷ್ಣಮೂರ್ತಿ ಅಂತ ಇವತ್ತು ತಿಳ್ಕೊತೀನಿ. ನಾನು ಇವತ್ತು ಗುರು ಹೈಸ್ಕೂಲಲ್ಲಿ ನಮ್ಗೆ S V Krishnamurthy, Shanthamurthy, K P N, Panduranga ಇವೆಲ್ಲ ಶಿಕ್ಷಕರಾಗಿದ್ದರು. ನಾನು ಇವತ್ತು ತಿಳ್ಕೊತೀವಿ ಅವರು ಪಾಪ ಎಷ್ಟು ಇಂಟ್ರೆಸ್ಟ್ ಆಗಿ ನಮ್ಗೆ ಹೇಳ್ಕೊಡ್ತಾ ಇದ್ರು ಅಂದ್ರೆ, ನಾವು ಇವತ್ತು ಈ ಸ್ಟೇಜಲ್ಲಿ ಇರ್ಬೇಕಂದ್ರೆ ಅವರೇ ಕಾರಣ ಅಂತ ನಾನಂತೂ ಭಾವಿಸ್ತೀನಿ. ಅಂತ ಶಿಕ್ಷಣ ನಮಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಕೊಟ್ಟರು. ನಾನು ಪದೇ ಪದೇ ನಿಮ್ಗೆ ಹೇಳ್ತೀನಿ, ನಾನು eighty three batch S L C government ಸ್ಕೂಲಲ್ಲಿ ಒಂದೇ ಸಲ ಎಸ್ ಎಲ್ ಸಿ ಪಾಸ್ ಆಗೋದ್ರೆ ಈಗ I A S pass ಆಗೋದ್ರೆ ಎಪ್ಪತ್ತೇಳು ಜನ ಮಕ್ಕಳಿದ್ವಿ ನಾವು ಪಾಸ್ ಆಗಿದ್ದು ಬರೀ ಏಳೇ ಏಳು ಜನ. ಹಂಗಿತ್ತ ಕಾಲ. ಅಂದ್ರೆ ಅಷ್ಟು ಎಸ್ ಎಲ್ ಸಿ ಅಂದ್ರೆ ಪಾಸ್ ಆದ್ರೆ ಅವ್ರ ಜೀವನಕ್ಕೆ ಇನ್ನೇನು ತೊಂದರೆ ಇಲ್ಲ ಅಂತ ಭಾವಿಸ್ತಾ ಇತ್ತು. ಆ ಥರ ಇರ್ತಾ ಇತ್ತು. ಈ ಕಾಲ ಬದಲಾಗಿ ನಾನೇ ಜಾಸ್ತಿ ಹೇಳಕ್ ಹೋಗಲ್ಲ. ಅದರಿಂದ ದಯವಿಟ್ಟು ತಾವು ಅದೇ ಈ ಭಾಗದಲ್ಲಿ ಬಡ ಮಕ್ಕಳು, ಕೂಲಿ ಮಾಡಿ ಬದುಕಂತ ಜನ, ದಯವಿಟ್ಟು ಆ ಮಕ್ಕಳ ಬಗ್ಗೆ ನಿಮ್ಗೆ ಶ್ರದ್ಧೆ ಇರಲಿ. ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಿಮ್ಮ ಇರುವಂತ ಮಕ್ಕಳಿಗೆ ನಾನು ಈ ವಿಷಯದಲ್ಲಿ ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ. ಯಾವ ಮನುಷ್ಯನಿಗೆ ಆತ ಮಾಡೋ ವೃತ್ತಿಯಲ್ಲಿ ಭಯ ಬರ್ತಿದ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಅವ್ರು ಮುಂದೆ ಬರ್ತಾರೆ. ನನ್ನ ನೋಡ್ತೀನಿ, ನನ್ನ ಎಷ್ಟೋ ಜನ ಅಬ್ಸರ್ವ್ ಮಾಡ್ತೀನಿ.
ಭಯ ಭಕ್ತಿ ಇದು ಮಸ್ಟ್ ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ಇಂಟ್ರೆಸ್ಟ್ ಇರಬೇಕು. ನೀವು ಕಸ ಗುಡಿಸಿದ್ರೆ ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು, ಶಿಕ್ಷಕ ವೃತ್ತಿ ಮಾಡಿದ್ರೆ ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು, ಎಂ ಎಲ್ ಎ ಮಾಡಿದ್ರೆ ಅದರಲ್ಲೂ ಇಂಟ್ರೆಸ್ಟ್ ಇರಬೇಕು. ಬೇಕಾಬಿಟ್ಟಿ ಮಾಡಿದಾಗ ಯಾವುದು ಫಲ ಬರೋದಿಲ್ಲ. ಅದರಿಂದ ದಯವಿಟ್ಟು ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ. ಅದರಲ್ಲಿಯೂ ಈ ಭಾಗದಲ್ಲಿ ಇಷ್ಟೊತ್ತು ನಮ್ಮ ಮಾತನಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಬಾಗೇಪಲ್ಲಿ ತಾಲೂಕಲ್ಲೇ ಇನ್ನೂರು ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ ಇವತ್ತು. ಇನ್ನೂರು ಜನ ಡಾಕ್ಟರ್ಸ್ ಆಗ್ತಾ ಇದ್ದಾರೆ, ಇಂಜಿನಿಯರ್ಸ್ ಸುಮಾರು ಜನ ಆಗ್ತಾ ಇದ್ದಾರೆ. ಒಳ್ಳೆ ಶೈಕ್ಷಣಿಕವಾಗಿ ಈ ಕ್ಷೇತ್ರ ಮುಂದಕ್ಕೆ ಹೋಗ್ತಾ ಇದೆ, ಸಂತೋಷ. ಹಾಗೆ ಇನ್ನಷ್ಟು ಈ ಭಾಗಕ್ಕೆ ನನಗೂ ಅಷ್ಟೇ ಇನ್ನಷ್ಟು ಶೈಕ್ಷಣಿಕವಾಗಿ ಮುಂದುವರಿಸಬೇಕು ಅಂತ ನನಗಂತೂ ಖುಷಿ ಇದೆ. ನಿಮ್ಮ.